ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸುನಯನ, ಯೋಗ ಮತ್ತು ಪ್ರಕೃತಿ ಚಿಕಿತ್ಸಾ ವೈದ್ಯೆ. ಇವತ್ತು ಈ ಕಾಮನ್ ಕೋಲ್ಡ್ ಅಥವಾ ನೆಗಡಿ ಕೆಮ್ಮು ಅಂತ ಹೇಳ್ತಾರಲ್ಲ, ಶೀತ, ಅದಕ್ಕೆ ನ್ಯಾಚುರೋಪತಿಯಲ್ಲಿ ಯಾವ ರೀತಿ ರೆಮಿಡಿ ಅಂತ ಹೇಳ್ತಾ ಹೋಗ್ತೇನೆ. ಅದಕ್ಕೊಂದು ಈಗ ವೈರಲ್ ಇನ್ಫೆಕ್ಷನ್ ಆದ್ರಿಂದ ಅದು ಅಷ್ಟು ಸುಲಭದಲ್ಲಿ ಹೋಗುವಂಥದ್ದಲ್ಲ. ಯಾವುದೇ ರೀತಿಯ ಅಲೋಪತಿ ಮೆಡಿಕೇಶನ್ ಅದಕ್ಕೆ ಇಲ್ಲ. ಆಂಟಿಬಯೋಟಿಕ್ಸ್ ಕೊಡಬಹುದು ಅಥವಾ ಸಿಂಪ್ಟಮ್ಯಾಟಿಕ್ ಆಗಿ ನಿಮಗೆ ರಿಲೀಫ್ ಕೊಡ್ಬೋದು. ಈಗ ಕೋಲ್ಡ್ ನೋಡಿ, ಸ್ಟಫಿ ನೋಸ್ ಇರ್ತದೆ, ಮೂಗು ಬ್ಲಾಕ್ ಆಗಿರ್ತದೆ, ಅದಕ್ಕೊಂದು ಮೆಡಿಸಿನ್ ಕೊಡಬಹುದು. ಸ್ಪ್ರೇ, ನೇಸಲ್ ಸ್ಪ್ರೇ ಕೊಡಬಹುದು. ಇನ್ನು ಗಂಟಲು ಎಲ್ಲಿ ಸೋರ್ ಥ್ರೋಟ್ ಇರ್ಬೋದು, ಅದಕ್ಕೊಂದು ಮೆಡಿಸಿನ್ ಕೊಡಬಹುದು. ಕೆಲವೊಂದ್ಸಲ ಮೈಕೈ ನೋವು ಇರ್ತದೆ ಕೋಲ್ಡ್ ಅಲ್ಲಿ, ಅದಕ್ಕೆ ಪೇನ್ ಕಿಲ್ಲರ್ ಕೊಡ್ಬೋದು, ಡೋಲೋನ ಏನಾದ್ರು. ಕೆಲವೊಮ್ಮೆ ಜ್ವರ ಬರ್ತದೆ ಕೋಲ್ಡ್ ಇದ್ರೆ, ಅದಕ್ಕೆ ಪ್ಯಾರಾಸಿಟಮಾಲ್ ಕೊಟ್ಟು ಸಪ್ರೆಸ್ ಮಾಡ್ಬೋದು ಎಲ್ಲ ಸಿಂಪ್ಟಮ್ಸ್ ಅನ್ನ. ಹ್ಮ್ ಆ ರೀತಿ ಎಲ್ಲ ಮಾಡಬಹುದು. ಆದ್ರೆ ಅದು ನಿಜವಾದ ಕ್ಯೂರ್ ಹೌದಾ? ಅಲ್ವೇ ಅಲ್ಲ. ಯಾಕಂದ್ರೆ ಅದು ವೈರಲ್ ಇನ್ಫೆಕ್ಷನ್, ವೈರಸ್ ಒಳಗೆ ಇದ್ದೇ ಇರ್ತದೆ. ಸಿಂಪ್ಟಮ್ಸು ಮಾತ್ರ ಸ್ವಲ್ಪ ಮಟ್ಟಿಗೆ ಸಪ್ರೆಸ್ ಆಗ್ತಾ ಬರ್ತದೆ, ಬಿಟ್ರೆ ವೈರಸ್ ದೇಹದೊಳಗೆ ಇದ್ದೇ ಇರ್ತದೆ. ವೈರಸ್ ಕಂಪ್ಲೀಟ್ ಆಗಿ ವಾಶ್ ಔಟ್ ಆಗೋವರೆಗೆ ನಾವು ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ವೈರಲ್ ಇನ್ಫೆಕ್ಷನ್ಗಳ ಬಗ್ಗೆ ಹೇಳೋದಿದ್ರೆ, ನೀವು ಒಂದು ಉದಾಹರಣೆಗೆ ಒಂದು ಬಾವಿಯನ್ನ ತಗೊಳ್ಳಿ, ಒಂದು ಇಮ್ಯಾಜಿನ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಒಂದು ಬಾವಿಯನ್ನ ತಗೊಳ್ಳಿ. ಅದು ಕಾಡಿನ ಒಳಗಡೆ ಎಲ್ಲೋ ಇದೆ. ಅದ್ರ ಸುತ್ತ ಮರ ಗಿಡ ಗಂಟೆಗಳು ಬೆಳೆದು ಅದ್ರಲ್ಲಿದ್ದ ಮರದ ಹೂ ಇದು ಎಲೆಗಳೆಲ್ಲ ಅಲ್ಲಿ ಕೆಳಗಡೆ ಸ್ವಲ್ಪವೇ ಸ್ವಲ್ಪ ನೀರಿರ್ತದೆ ಬಾವಿಯ ತಳದಲ್ಲಿ, ಅದಕ್ಕೆಲ್ಲ ಬೀಳ್ತಾ ಇರ್ತದೆ. ಇನ್ನು ಏನಾಗ್ತದೆ, ಆ ಅದ್ರಲ್ಲೆಲ್ಲ ಎಲೆಗಳೆಲ್ಲ ಕೊಳ್ತು ಅಲ್ಲಿ ಹುಳಗಳು ಪ್ರಾರಂಭ ಆಗ್ತವೆ. ಆ ನೀರಲ್ಲೆಲ್ಲ ಹುಳಗಳು ತೇಲ್ತಾ ಇರ್ತವೆ. ಜನಗಳು ಬಂದು ನೋಡಿದ್ಮೇಲೆ ಆ ಹುಳಗಳೇ ನೀರು ಹಾಳಾಗ್ಲಿಕ್ಕೆ ಕಾರಣ ಅಂತ ಹೇಳಿ ಆ ಹುಳಗಳನ್ನ ಕೊಲ್ಲಿಕ್ಕೋಸ್ಕರ ಮೆಡಿಸಿನ್ ಅನ್ನ ಸಿಂಪಡಿಸ್ತಾರೆ. ಆ ನೀರನ್ನ ಕ್ಲೀನ್ ಮಾಡ್ಲಿಕ್ಕೋಸ್ಕರ ಮೆಡಿಸಿನ್ ಅನ್ನ ಹಾಕ್ತಾರೆ, ಕ್ಲೋರಿನ್ ಏನೇನೋ ಎಲ್ಲ ಹಾಕಿ ನೀರನ್ನು ಶುದ್ಧ ಮಾಡ್ತಾರೆ. ಆದ್ರೆ ಆಕ್ಚುಲ್ ರೀಸನ್ ಏನು, ಆ ಎಲೆಗಳೆಲ್ಲ ಬಿದ್ದದ್ರಿಂದ ಅದ್ರಲ್ಲಿ ಉತ್ಪತ್ತಿಯಾದದ್ದು ಹುಳಗಳು. ಅದೇ ರೀತಿ ನಮ್ಮ ದೇಹಕ್ಕೆ ನಾವು ಏನನ್ನು ಕೊಡ್ತೇವೆ, ಏನು ಆಹಾರ ಸೇವಿಸ್ತೇವೆ, ಯಾವ ರೀತಿ ಸೇವಿಸ್ತೇವೆ, ಎಷ್ಟು ನಾವು ಸ್ಟ್ರೆಸ್ ನಮ್ಮ ದೇಹಕ್ಕೆ ಕೊಡ್ತೇವೆ, ಅದೆಲ್ಲದರ ಮೇಲೆ ಡಿಪೆಂಡ್ ಆಗಿರ್ತದೆ ನಮ್ಮ ದೇಹದಲ್ಲಿ ವೈರಸ್ಗಳು ಬದುಕ್ತವೋ ಅಥವಾ ಸಾಯ್ತವೋ ಅನ್ನುವಂಥದ್ದು. ನಮ್ಮ ದೇಹದ ಇಮ್ಯುನಿಟಿಯನ್ನ ಜಾಸ್ತಿ ಮಾಡಿಕೊಂಡ್ರೆ ಯಾವುದೇ ರೀತಿಯ ವೈರಸ್ಗಳು ಬಂದ್ರೂ ಕೂಡ ಅದು ಬದುಕಿ ಉಳಿಯೋದಿಲ್ಲ. ಅದೇ ರೀತಿ ಈ ಕಾಮನ್ ಕೋಲ್ಡ್ ಕೂಡ, ಈ ಶೀತ ಅಥವಾ ನೆಗಡಿ ಇದು ಎಷ್ಟು ಒಂದು ಕಾಮನ್ ಆಗಿ ಕಂಡ್ರೆ ಕೂಡ ಅದು ತುಂಬಾ ಹಿಂಸೆ ಕೊಡ್ತದೆ ನಮಗೆ. ಆಕ್ಚುಲಿ ತಲೆನೋವು, ಒಂಥರ ಇರಿಟೇಷನ್, ಎಲ್ಲರ ಜೊತೆ ಮಿಂಗಲ್ ಆಗ್ಲಿಕ್ಕೆ ಆಗೋದಿಲ್ಲ, ಆಗಾಗ ಸೀನು ಬರುವಂಥದ್ದು, ಕೆಮ್ಮು ಬರುವಂಥದ್ದು ತುಂಬಾ ಹಿಂಸೆ ಕೊಡ್ತದೆ, ಕೆಲವೊಮ್ಮೆ ಜ್ವರವೂ ಬರುವಂಥದ್ದು. ಹಾಗಾಗಿ ಇದನ್ನ ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಫಸ್ಟ್ ನಾವು ಮಾಡ್ಬೇಕಾದ್ ಎಲ್ಲ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ಗಳಿಂದ ದೂರ ಇರಿ. ಎಲ್ಲ ಸಿಂಪ್ಟಮ್ಯಾಟಿಕ್ ಆಗಿ ನೀವು ಟ್ಯಾಬ್ಲೆಟ್ ತಗೊಳ್ಳೋದನ್ನ ನೀವು ಸ್ಟಾಪ್ ಮಾಡ್ಬೇಕಾಗ್ತದೆ ಒಂದು.
ಇನ್ನು ಈ ನೇಚರ್ ಕ್ಯೂರ್ ಥೆರಪಿಗೆಲ್ಲ ಹೋದ್ರೆ ನಿಮಗೆ ನಾನ್ ವೈಲೆಂಟ್ ಎನಿಮಾಗಳು ಸಿಗ್ತವೆ. ಎನಿಮಾ ಅಂದ್ರೆ ನಿಮ್ಮ ಗಟ್ ಕ್ಲೆನ್ಸಿಂಗ್, ಮುಖ್ಯವಾಗಿ ರೆಕ್ಟಲ್ ಕ್ಲೆನ್ಸಿಂಗ್ ಆಗ್ಲಿಕ್ಕೋಸ್ಕರ ನಾನ್ ವೈಲೆಂಟ್ ಎನಿಮಾ ಕೊಡ್ತಾರೆ. ಅದನ್ನ ನೀವು ತಗೊಳ್ಳಿ, ಅಥವಾ ನಿಮ್ಮ ಮನೇಲಿ ಅನುಕೂಲ ಹೇಗ್ ಇಲ್ಲ ಅಂದ್ರೆ ಅದನ್ನು ಬಿಟ್ಬಿಡಿ. ನೆಕ್ಸ್ಟ್ ಹೊಟ್ಟೆಗೆ ಒಂದು ತಣ್ಣೀರಿನ ಒಂದು ಪಟ್ಟಿಯನ್ನ ಇಟ್ಕೊಳ್ಳಿ. ಒಂದು ಬಟ್ಟೆಯನ್ನ, ಕ್ಲೀನ್ ಆದ ಒಂದು ಕಾಟನ್ ಬಟ್ಟೆಯನ್ನ ಒದ್ದೆ ಮಾಡಿ ಸ್ವಲ್ಪವೇ ಸ್ವಲ್ಪ ಹಿಂಡಿ ತಣ್ಣೀರಲ್ಲಿ ಅದನ್ನ ಹೊಟ್ಟೆ ಮೇಲೆ ಪಟ್ಟಿ ಇಟ್ಕೊಳ್ಳಿ. ಖಾಲಿ ಹೊಟ್ಟೆಗೆ ಮಾಡಬೇಕು. ಇಪ್ಪತ್ತು ನಿಮಿಷ ಮಲಗಿ, ಅಷ್ಟೇ ಸಾಕು, ಹೊಟ್ಟೆ ಕ್ಲೀನ್ ಆಗ್ಬಿಡ್ತದೆ. ಗಟ್ ಕ್ಲೆನ್ಸ್ ಆದ್ರೆ ಇಲ್ಲಿ ವೈರಸ್ಗಳು ಬದುಕಿ ಉಳಿಯೋದಿಲ್ಲ. ಅವೆಲ್ಲ ಅಂದ್ರೆ ಕ್ಲೀನಿಂಗ್ ಪ್ರೊಸೆಸ್ ಆಕ್ಸಲರೇಟ್ ಆದ್ರೆ ಇಲ್ಲಿ ಸ್ಟಫಿ ನೋಸ್ ಕಡಿಮೆ ಆಗ್ತದೆ. ಎಷ್ಟೋ ಸಲ ನೋಡಿ ನಿಮ್ಗೆ ಕಾನ್ಸ್ಟಿಪೇಷನ್ ಇದ್ರೆ, ಅಂದ್ರೆ ಈಗ ಕೋಲ್ಡ್ ಅಥವಾ ಫೀವರ್ ಇದ್ರೆ ಕಾನ್ಸ್ಟಿಪೇಷನ್ ಇದ್ದೇ ಇರ್ತದೆ. ಅಲ್ಲಿ ಕಾನ್ಸ್ಟಿಪೇಷನ್ ಕ್ಲಿಯರ್ ಆದ ಹಾಗೆ, ಮಲಬದ್ಧತೆ ಕ್ಲಿಯರ್ ಆದ ಹಾಗೆ, ನಿಮ್ಮ ಕರುಳು ಸ್ವಚ್ಛ ಆದ ಹಾಗೆ ಇಲ್ಲಿ ಸ್ಟಫಿ ನೋಸ್, ಮೂಗು ಬ್ಲಾಕ್ ಆಗಿರೋದು, ಮೈ ಬಿಸಿ ಎಲ್ಲ ಕಡಿಮೆ ಆಗ್ತಾ ಬರ್ತದೆ. ಯಾಕಂದ್ರೆ ಅದಕ್ಕೆ ಕಾರಣ ಬೇರೆ ಇರ್ತದೆ, ಗಟ್ ರೀಸನ್ ಆಗಿರ್ತದೆ. ಆದ್ರೆ ಕಾಣಿಸಿಕೊಳ್ಳುವಂಥದ್ದು ಇಲ್ಲಿ ಕೋಲ್ಡ್, ತಲೆನೋವು ಈ ರೀತಿ. ಹಾಗಾಗಿ ಫಸ್ಟ್ ಗಟ್ ಕ್ಲೆನ್ಸಿಂಗ್ ಮೇಲೆ ನೀವು ಗಮನ ಕೊಡಬೇಕು. ಫಸ್ಟ್ ವೆಟ್ ಪ್ಯಾಕ್ ಇಟ್ಕೊಳ್ಬೋದು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ, ಮತ್ತೆ ಸಂಜೆ ಊಟ ಆದ್ಮೇಲೆ ಒಂದು ಐದಾರು ಗಂಟೆ ಬಿಟ್ಟು ಹೊಟ್ಟೆಗೆ ಪಟ್ಟಿಯನ್ನು ಇಟ್ಕೊಳ್ಬಹುದು. ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ಇಟ್ಕೊಳ್ಬಹುದು. ಇನ್ನು ಬ್ರೇಕ್ಫಾಸ್ಟ್ ಅದು ಅಷ್ಟೇ, ನೀವು ಸಾಲಿಡ್ ಫುಡ್ ಅನ್ನ ಒಂದ್ ಎರಡು ದಿವಸ ಆದ್ರೂ ಅವಾಯ್ಡ್ ಮಾಡಿ ನೋಡಿ. ಫಸ್ಟ್ ಒಂದು ಟೆಂಡರ್ ಕೋಕೋನಟ್ ವಾಟರ್, ಎಳೆನೀರು ತಗೊಳ್ಬಹುದು, ಅಥವಾ ಆಶ್ ಗರ್ಡ್ ಜ್ಯೂಸ್, ಬೂದುಗುಂಬಳಕಾಯಿ ರಸವನ್ನ ತಗೊಳ್ಬಹುದು. ಇದು ಪ್ರಾಕೃತಿಕವಾಗಿ ನೀವು ಗುಣ ಮಾಡಿಸ್ ಗುಣಪಡಿಸುವಂತಹ ಒಂದು ದಾರಿ, ಸುಲಭವಾಗಿ ಗುಣ ಆಗ್ತದೆ, ಬೇಗ ಗುಣ ಆಗ್ತದೆ ಕೂಡ. ಮತ್ತೆ ಅಥವಾ ಆ ತುಂಬಾ ಹಸಿವು, ಒಂಥರ ಹಸಿವು ಫೀಲ್ ಆಗ್ತದೆ ಅಂದ್ರೆ ರಾ ವೆಜಿಟೇಬಲ್ ಸಲಾಡ್ಸ್ ತಗೊಳ್ಬೋದು. ಹಸಿ ತರಕಾರಿಯ ಸಲಾಡ್ ಅನ್ನ ನೀವು ತಗೊಳ್ಬಹುದು. ಅದರ ಜೊತೆಗೆ ಸ್ವಲ್ಪ ಸಾತ್ವಿಕ್ ಹರ್ಬ್ಸ್ ಅನ್ನ ಹಾಕೊಳ್ಬೋದು. ಶುಂಠಿ ಇರಬಹುದು ಅಥವಾ ಪೆಪ್ಪರ್ ಇರಬಹುದು, ಪೆಪ್ಪರ್ ಪೌಡರ್, ಹ್ಮ್ ಕಾಳು ಮೆಣಸಿನ ಪುಡಿ, ಆ ತರದೆಲ್ಲ ಹಾಕೊಳ್ಳಿ. ಅದನ್ನ ಹಾಕೊಂಡು ಉಪ್ಪು ಆದಷ್ಟು ಬೇಡ, ಮಿನಿಮಮ್ ಹಾಕೊಂಡು ಬೇಕಿದ್ರೆ ತಗೊಳ್ಬಹುದು. ರಾ ವೆಜಿಟೇಬಲ್ ಸಲಾಡ್ ಅನ್ನ ಬ್ರೇಕ್ಫಾಸ್ಟ್ಗೆ ತಗೊಳ್ಳಿ. ಇನ್ನು ಮಧ್ಯಾಹ್ನಕ್ಕೂ ಅಷ್ಟೇ ರಾ ವೆಜಿಟೇಬಲ್ಸ್ ಅನ್ನೇ ಆದಷ್ಟು ತಗೊಳ್ಳಿ, ಯಾಕಂದ್ರೆ ಗಟ್ ಕ್ಲೆನ್ಸಿಂಗ್ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಸಲಾಡ್ ಅದರ ಜೊತೆಗೆ ಸ್ವಲ್ಪ ತೆಂಗಿನ ತುರಿಯನ್ನು ಹಾಕೊಳ್ಳಿ, ಸ್ವಲ್ಪ ಎನರ್ಜಿಗೂ ಒಳ್ಳೇದು, ಹೆಲ್ದಿ ಫ್ಯಾಟ್ ಕೂಡ. ಅದನ್ನ ನೀವು ಆಡ್ ಮಾಡ್ಕೊಳ್ಳಿ. ಅದು ಅಲ್ಲದಿದ್ರೆ ಸೀಸನಲ್ ಫ್ರೂಟ್ಸ್ ತಗೊಳ್ಬೋದು. ಈಗ ಸೀಸನ್ ಮಾವಿನ ಹಣ್ಣಿನ ಸೀಸನ್ ಇರಬಹುದು. ಇನ್ನು ಬೇಸಿಗೆಯಲ್ಲಿ ನಿಮ್ಗೆ ಕೋಲ್ಡ್ ಆದ್ರೆ ಆ ನಿಮ್ಗೆ ಮೆಲನ್ಸ್ ಸಿಗ್ತವೆ, ವಾಟರ್ ಮೆಲನ್, ಮಸ್ಕ್ ಮೆಲನ್ ಅಂಥದ್ದು ಯಾವ್ದಾದ್ರೂ ನೀವು ತಗೊಳ್ಬೋದು. ಸೀಸನಲ್ ಫ್ರೂಟ್ಸ್ ಅನ್ನ ನೀವು ತಗೊಳ್ಬಹುದು. ಅದು ಕೂಡ ಬಹಳ ಒಳ್ಳೆಯ ಚಿಕಿತ್ಸೆ ಆಗಿಬಿಡ್ತದೆ ನಿಮ್ಮ ಆರೋಗ್ಯಕ್ಕೆ. ಯಾಕಂದ್ರೆ ವಿಟಮಿನ್ ಸಿ ರಿಚ್ ಇರ್ತದೆ. ಈಗ ಸಿಗುವಂತಹ ಫ್ರೂಟ್ಸ್ ಎಲ್ಲ ವಿಟಮಿನ್ ಸಿ ರಿಚ್, ಹಾಗಾಗಿ ಅದು ನ್ಯಾಚುರಲ್ ಆಗಿ ಇಮ್ಯುನಿಟಿಯನ್ನ ಜಾಸ್ತಿ ಮಾಡ್ಲಿಕ್ಕೆ ಕೂಡ ಸಹಕಾರಿಯಾಗ್ತದೆ. ಇನ್ನು ರಾತ್ರಿ ಊಟ ನೀವು ಮಾಡುವಾಗ ರಾ ಸಲಾಡ್ಸೆ ಮುಖ್ಯವಾಗಿ ಅದೊಂದು ಯಾವತ್ತೂ ಇರ್ಲಿ. ಮತ್ತೆ ಬೇಕಿದ್ರೆ ಹೋಲ್ ಗ್ರೈನ್ಸ್, ಸೀರಿಯಲ್ಸ್ ನೀವು ತಗೊಳ್ಬೋದು ಸ್ವಲ್ಪ, ಯಾಕಂದ್ರೆ ಅದು ಸ್ವಲ್ಪ ಪೌಷ್ಟಿಕಾಂಶ ನಿಮ್ಮ ದೇಹಕ್ಕೆ ಕೊಡ್ಲಿಕ್ಕೆ ಸಹಕಾರಿಯಾಗ್ತದೆ. ಆದ್ರೆ ತುಂಬಾ ಸ ಕಡಿಮೆ ಕ್ವಾಂಟಿಟಿ ಇರ್ಲಿ, ತುಂಬಾ ಜಾಸ್ತಿ ತಗೊಳ್ಬೇಡಿ. ಒಂದು ಸಣ್ಣ ಬೌಲಲ್ಲಿ ತಗೊಂಡ್ರೆ ಸಾಕು. ವಿತ್ ವೆಜಿಟೇಬಲ್ಸ್, ತರಕಾರಿ, ಅದನ್ನ ಸ್ಟೀಮ್ ಮಾಡಿ ನೀವು ತಗೊಳ್ಬಹುದು. ರಾ ವೆಜಿಟೇಬಲ್ಸ್ ಅಲ್ಲಾದ್ರೆ ಸ್ಟೀಮ್ಡ್ ವೆಜಿಟೇಬಲ್ಸ್ ಸ್ವಲ್ಪ ಸೀರಿಯಲ್ಸ್ ಹಾಕಿ ಅದನ್ನ ಸ್ಟೀಮ್ ಮಾಡಿ ಸ್ವಲ್ಪವೇ ಸ್ವಲ್ಪ ಸಾತ್ವಿಕ್ ಸ್ಪೈಸಸ್, ಸ್ವಲ್ಪ ಉಪ್ಪು ಹಾಗೆಲ್ಲ ಹಾಕಿ ನೀವು ಸೂಪಿ ವೆಜಿಟೇಬಲ್ಸ್ ತರ ಮಾಡಿ ತಗೊಳ್ಬಹುದು.
ಅಷ್ಟು ನೀವು ಒಂದು ಎರಡು ದಿವಸ ಮಾಡಿ ನೋಡಿ, ನಿಮ್ಮ ಕೋಲ್ಡ್ ಹೇಳ ಹೆಸರಿಲ್ಲದೆ ಮಾಯವಾಗಿ ಹೋಗ್ತದೆ. ಎಲ್ಲ ಸಿಂಪ್ಟಮ್ಗಳು ಅಷ್ಟೇ ಕಡಿಮೆ ಆಗ್ತಾ ಬರ್ತದೆ ನಿಮಗೆ ನೋಡಿ. ಇನ್ನು ಮತ್ತೆ ಹಾಲು ಮತ್ತೆ ಹಾಲಿನ ಉತ್ಪನ್ನಗಳನ್ನ ಈ ಕೋಲ್ಡ್ ಇರೋ ಟೈಮಲ್ಲಿ ಅವಾಯ್ಡ್ ಮಾಡ್ಬೇಕಾಗ್ತದೆ. ಮತ್ತೆ ಬಿಸಿ ನೀರನ್ನ ಆದಷ್ಟು ಕುಡಿಬೇಕು. ಬಿಸಿ ನೀರನ್ನ ಸಿಪ್ ಮಾಡಿ, ಅದು ಜಸ್ಟ್ ಈ ಗಂಟ್ಲಿನ ಇರಿಟೇಷನ್ ಕಡಿಮೆ ಮಾಡ್ಲಿಕ್ಕೆ. ಓಕೆ, ಮತ್ತೆ ಲಾಟ್ ಆಫ್ ಫ್ಲೂಯಿಡ್ಸ್, ಹಣ್ಣಿನ ರಸ ಇರಬಹುದು, ತರಕಾರಿ ರಸ, ಅದನ್ನೆಲ್ಲ ಎಷ್ಟು ಬೇಕಿದ್ರು ನೀವು ತಗೊಳ್ಬಹುದು. ಅಂದ್ರೆ ಉಪ್ಪು ಸಕ್ಕರೆ ಆ ಥರದ್ದೆಲ್ಲ ಆದಷ್ಟು ಹಾಕೊಳ್ಬೇಡಿ. ನಾರ್ಮಲ್ ಆಗಿ ಅದರ ಒರಿಜಿನಲ್ ಟೇಸ್ಟ್ ಅನ್ನ ಇರೋ ಹಾಗೆ ನೀವು ಯೂಸ್ ಮಾಡ್ಕೊಳ್ಳಿ. ಇನ್ನು ಸಿಂಪ್ಟಮ್ಯಾಟಿಕ್ ಆಗಿ ನೋಡಿದ್ರೆ ಹಾರ್ಮ್ಲೆಸ್ ಆಗಿ ನಿಮಗೆ ಹ್ಯೂಮಿಡಿಫೈಯರ್ ಅನ್ನ ಯೂಸ್ ಮಾಡ್ಕೊಳ್ಬಹುದು. ಹ್ಯೂಮಿಡಿಫೈಯರ್ ನಿಮಗೆ ಆನ್ಲೈನ್ ಸಿಗ್ತವೆ, ಅದನ್ನ ಯೂಸ್ ಮಾಡಿಕೊಂಡು ಇಲ್ಲಿ ಡ್ರೈ ಆಗಿರುವಂಥದ್ದನ್ನ ತಪ್ಪಿಸ್ಲಿಕ್ಕೆ ಅದು ಹೆಲ್ಪ್ ಆಗ್ತದೆ. ಸ್ವಲ್ಪ ಮಟ್ಟಿಗೆ ಕೋಲ್ಡ್ ಸಿಂಪ್ಟಮ್ ಕೂಡ ಕಡಿಮೆ ಆಗ್ತದೆ, ನ್ಯಾಚುರಲ್ ವೇಯಲ್ಲೇ ಕಡಿಮೆ ಆಗ್ತದೆ. ಅದನ್ನು ನೀವು ಟ್ರೈ ಮಾಡಬಹುದು. ಆಮೇಲೆ ನಮ್ಮ ಅಕ್ಯುಪಂಕ್ಚರ್ ಥೆರಪಿ, ಈಗ ಡಯಟ್ ಥೆರಪಿ ಬಗ್ಗೆ ಹೇಳಿದೆ, ಹಾಗೇನೆ ಅಕ್ಯುಪಂಕ್ಚರ್ ಸೂಜಿ ಚಿಕಿತ್ಸೆ ಬಹಳ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ. ಆವಾಗ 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 ಕೋಲ್ಡ್ ಆಗ್ತಾ ಇದೆ ಅಂತಂದ್ರೆ ಅಲ್ಲಿ ಗಟ್ ಕ್ಲೆನ್ಸ್ ಆಗ್ಲಿಲ್ಲ ಅಂತ ಅರ್ಥ. ನಾವು ಹೊಟ್ಟೆ ಪ್ಲಸ್ ನಿಮ್ಮ ಶೀತ ಇಲ್ಲಿ ಮೂಗಿನ ಹತ್ರ ಇಲ್ಲಿ ಇಲ್ಲಿ ಕೆಲವು ಕಡೆ ಪಾಯಿಂಟ್ಗಳಲ್ಲೆಲ್ಲ ನಾವು ಸೂಜಿಯನ್ನು ಚುಚ್ಚಿ ಇಪ್ಪತ್ತು ನಿಮಿಷ ಇಟ್ಟು ತೆಗೆಯುವಂಥದ್ದು. ಅಕ್ಯುಪಂಕ್ಚರ್ ಥೆರಪಿ ಕೂಡ ಬಹಳ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ. ಇವಿಷ್ಟು ಸಿಂಪಲ್ ಆಗಿ ನೀವು ಮಾಡಿದ್ರೂ ಸಾಕು, ನಿಮ್ಮ ಆರೋಗ್ಯ ಅತ್ಯುತ್ತಮವಾಗಿ ಸುಧಾರಿಸ್ತದೆ. ಧನ್ಯವಾದಗಳು.